ಎಲ್ರಿಗೂ ಸ್ವಾಗತ. ಇವತ್ತು ನಾವು ಈ copper leaf grafting ಅಥವಾ ಓಟೆ ಕಸಿ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ ವೀಕ್ಷಕರೇ. ಈ ಓಟೆ ಕಸಿ ತುಂಬ ಈಸಿ ಮೆಥಡ್, ಕಸಿಗಳಲ್ಲೇ ಒಂದು ಈಸಿ ಮೆಥಡ್ ಇದು. ಹಾಗೆ ಕೂಡ ಒಂದು 90% ಈ ಕಸಿ ಸಕ್ಸಸ್ಫುಲ್ ಆಗುತ್ತೆ. ಇದನ್ನು ಹೊಸಬ್ರು ಕೂಡ ಮಾಡ್ಬೋದು. ಹೊಸಬ್ರು ಮಾಡಿದರೂ ಕೂಡ 90% ಇದು ಸಕ್ಸಸ್ ಆಗುತ್ತೆ. ಹಾಗೆ ಕೂಡ ಇದರಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಈ ಕಸಿಯನ್ನು ಮಾಡಿದ ಒಂದು 6 ತಿಂಗಳಲ್ಲೇ ಇದು ನಾಟಿ ಮಾಡಲಿಕ್ಕೆ ರೆಡಿ ಆಗಿಬಿಡುತ್ತೆ. ನಾವು ಬೇರೆ ಒಂದು ಕಸಿ ಮಾಡಿದರೆ ಆ ಒಂದು ನಾವು ಮಾವಿನ ಗಿಡದ ಒಂದು ಗೊಲ್ಟನ್ನು ಅದರಲ್ಲಿ ಹಾಕಿ ಗಿಡ ಹುಟ್ಟಿ ಒಂದು ವರ್ಷ ನಂತರ ನಾವು ಮಾಡಬೇಕಾಗುತ್ತೆ. ಆದರೆ ಈ ಓಟೆ ಕಸಿಯಲ್ಲಿ ಹಾಗಲ್ಲ, ಗಿಡವನ್ನು ನೆಟ್ಟ ಒಂದು ತಿಂಗಳಲ್ಲೇ ಈ ರೀತಿಯಾದಂಥ ಒಂದು ಇದು ಬಂದಿರುತ್ತೆ, ಚಿಗುರು ಬಂದಿರುತ್ತೆ. ಅದಕ್ಕೆ ನಾವು ಈಸಿಲಿ ಕಸಿಯನ್ನು ಮಾಡಬಹುದು. ಸೊ ಹಾಗಾಗಿ ಒಂದು ಉತ್ತಮವಾದಂಥ ಕಸಿ ಬೇಗ ನಮಗೆ ನೆಡಲಿಕ್ಕೆ ಸಿಗುತ್ತೆ ಇದು. ಇದನ್ನು ಮಾಡಲಿಕ್ಕೆ ಆಯುಧಗಳನ್ನು ನೋಡ್ಕೊಳ್ಳೋಣ ನಾವಿವಾಗ. ಆಯುಧಗಳು ಏನಂತ ಹೇಳಿದ್ರೆ, ಒಂದು ಕಿಚನ್ ನೈಫ್ ತಗೊಂಡಿದ್ದೇನೆ. ಹಾಗೆ ಕೂಡ ಇದೊಂದು ಓಟೆಯಲ್ಲಿ ಬಂದಂಥ ಒಂದು ಹೊಸ ಒಂದು ಕಾಪರ್ ಕಲರ್ ನೋಡಿ, ಈ ಕಾಪರ್ ಕಲರಿನ ಎಲೆ ಇರುವಂಥ ಒಂದು ಇದು ಗಿಡ ನಾ ಕಿತ್ಕೊಂಡು ಬಂದಿದೆ. ಹಾಗೆ ಕೂಡ ಒಂದು ಮೇಲ್ಗಡೆ ಒಂದು ಕಟ್ಟಲಿಕ್ಕೆ ಒಂದು ಕವರು, ಮಾಯಿಶ್ಚರನ್ನು ಕೂಡಿಟ್ಕೊಳ್ಳಿಕ್ಕೆ. ಇವಾಗ ಬನ್ನಿ ಇದ್ರ ಪ್ರೊಸೆಸ್ ನೋಡ್ಕೊಳ್ಳೋಣ. ಇದು ಒಂದು ಈಸಿ ಪ್ರೊಸೆಸ್ಸು. ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಈ ಒಂದು ಗೊಲ್ಟ್ ಬಂದಿದೆ. ಈ ಗೊಲ್ಟನ್ನು ನೀವು ಇದಕ್ಕೆ ಫಂಗಸ್ ತಾಗೋದು ಬಹಳ ಒಂದು ಚಾನ್ಸಸ್ ಇರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಇದು ಎಳೆಯದಾಗಿರುತ್ತೆ, ಹಾಗೆ ಕೂಡ ಇದರಲ್ಲಿ ಫಂಗಸ್ ಬಂದು ಇದರೊಳಗೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಫಂಗಸ್ ಹಿಡಿಬಾರ್ದಪ್ಪ ಅಂತ ಹೇಳೋದಾದ್ರೆ 2 ಲೀಟರ್ ನೀರಿಗೆ 1 ಗ್ರಾಮಿನಷ್ಟು ಏನು ಬಾವಿಸ್ಟಿನನ್ನು ಹಾಕಿ ಅದರಲ್ಲಿ ಅದ್ದಿ ತೆಗೆದ್ರೆ ಫಂಗಸ್ ಆಗುವಂಥ ಚಾನ್ಸಸ್ ಕೂಡ ಹೋಗುತ್ತೆ. ಸೊ ಇವಾಗ ಇದನ್ನು ಯಾವ ರೀತಿಯಾಗಿ ಮಾಡೋದಂತ ಹೇಳ್ತೇನೆ ನಿಮಗೆ. ತುಂಬ ಈಸಿಲಿ ಮಾಡ್ಬೋದು. ಇವಾಗ ನೋಡಿ, ಈ ಗೊಲ್ಟಿಂದ 3 ಇಂಚಿನ ಮೇಲ್ಭಾಗದಲ್ಲಿ ನೋಡಿ, 1 ಇಂಚಾಯಿತು, 2 ಇಂಚು, 3 ಇಂಚು ಭಾಗದಲ್ಲಿ ರಫ್ಲಿ ಹೀಗೆ ಕಟ್ ಮಾಡ್ಕೊಂಡು ಬಿಡಿ. ರಫ್ಲಿ ಈ ರೀತಿಯಾಗಿ ಜಸ್ಟ್ 3 ಇಂಚಿನ ಮೇಲ್ಭಾಗದಲ್ಲಿ ನಾನು ಇದನ್ನು ಕಟ್ ಮಾಡ್ಕೊಂಡಿದ್ದೇನೆ. ಇವಾಗ ಈ ರೀತಿಯಾಗಿ ನಾನು ಸೀಳು ಹಾಕ್ಕೊಳ್ತೇನೆ. ಕಡಿಮೆ ಅಂದರೂ ಕೂಡ 2 ಇಂಚಿನಷ್ಟು ಆಳ ನೀವು ಸೀಳು ಹಾಕ್ಕೊಳ್ಬೇಕು. ಅದಕ್ಕಿಂತ ಕಡಿಮೆ ಹಾಕಿದರೆ ಸಕ್ಸಸ್ ರೇಟು ಕಡಿಮೆ ಆಗುತ್ತೆ. ಒಂದು ವೇಳೆ ನಿಮಗೆ ಫುಲ್ ಸಕ್ಸಸ್ ಆಗಬೇಕು ಅಂತ ಹೇಳಿದ್ರೆ 2 ಇಂಚಿನವರೆಗೆ ಇದಕ್ಕೆ ನಾವು ಸೀಳನ್ನು ಹಾಕಬೇಕು. ಇಲ್ಲಿ ನೋಡಿ, ನಾನು 2 ಇಂಚಿನವರೆಗೆ ಸೀಳನ್ನು ಹಾಕ್ತೇನೆ. ಇದಕ್ಕೆ ಕರೆಕ್ಟ್ ಮಧ್ಯಭಾಗದಲ್ಲಿ ಸ್ಲೋಲಿ ಹಾಕಬೇಕು. ಇದು ಸ್ವಲ್ಪ ಎಳೆದಿರೋದ್ರಿಂದ ಬೇಗನೆ ಕಟ್ಟಾಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ಲೋಲಿ ಇದಕ್ಕೆ ಕಟ್ ಹಾಕಬೇಕು. 2 ಇಂಚಿನ ಆಳದವರೆಗೆ ಕಟ್ ಹಾಕಬೇಕು. ಹೊಸಬ್ರು ಕೂಡ ಮಾಡ್ಬೋದು, ಈಸಿಲಿ ಮಾಡ್ಬೋದು, ತುಂಬ ಇಫೆಕ್ಟಿವ್, ತುಂಬ ಸಕ್ಸಸ್ಫುಲ್ ಆಗುತ್ತೆ.
ನೋಡಿ, ಇಷ್ಟುದ್ದಕ್ಕೆ ನಾನು ಸೀಳ್ಕೊಂಡಿದ್ದೇನೆ. ಎಷ್ಟುದ್ದಕ್ಕೆ ನೀವು ಸೀಳ್ತೀರಾ ಅಷ್ಟು ನಿಮ್ಮದು ಕಸಿ ಸಕ್ಸಸ್ ಆಗುವ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಜಾಸ್ತಿ ಉದ್ದಕ್ಕೆ ಸೀಳ್ಕೊಳ್ಳಿ. ನಾವು ಯಾವುದೇ ಕಸಿಯನ್ನು ಮಾಡುವಾಗ ನಮ್ಮ ಒಂದು ಗೆಲ್ಲು, ಇದಕ್ಕೆ ನಾವು ಸ್ಟಾಕ್ ಅಂತೇವೆ ಅಥವಾ ಗೆಲ್ಲು ಅಂತ ಹೇಳ್ತೇವೆ. ಇದಕ್ಕೆ ನಮಗೆ ಯಾವ ಒಂದು ಗಿಡದ ಒಂದು ಫಲ ಬೇಕು, ನಮಗೆ ಅಪ್ಪೆ ಮಿಡಿದು ಬೇಕಂತ ಹೇಳಿದ್ರೆ ಅದರ ಒಂದು ಗೆಲ್ಲನ್ನು ತಗೋಬೋದು, ಫಲ ಬಿಡ್ತಾ ಇರುವಂಥ ಗಿಡದ್ದು. ಅಥವಾ ನಮಗೆ ಆಪೂಸ್ ಬೇಕಂದರೆ ಆಪೂಸ್ ಗಿಡ ತಗೊಳ್ಬೋದು. ಒಂದು ವೇಳೆ ನಮಗೆ ಮಲ್ಲಿಕಾ ಗಿಡದ ಬೇಕು ಅಂತ ಹೇಳಿದ್ರೆ ಮಲ್ಲಿಕಾ ಗಿಡದ ಗೆಲ್ಲು ಅಥವಾ ಸ್ಟಾಕನ್ನು ನಾವು ತಗೊಳ್ಬೇಕು. ನೋಡಿ, ಎರಡು ಸ್ಟಾಕನ್ನು ತೊಗೊಂಡು ಬಂದಿದ್ದೆ ನಾನು. ಇದರಲ್ಲಿ ಈ ಸ್ಟಾಕನ್ನು ನಾನು ಯೂಸ್ ಮಾಡ್ತಾ ಇದ್ದೇನೆ. ಇದರ ಒಂದು ಏನು ಎಲೆ ಇದೆ, ಎಲೆನ ನಾವು ಹೀಗೆ ಕಿತ್ತು ತೆಗಿಬಾರ್ದು, ಜಸ್ಟ್ ಮೇಲ್ಮೇಲೆ ತೆಗಿಬೇಕು. ಯಾಕಂತ ಹೇಳಿದ್ರೆ ಇದರ ಒಳಗಡೆ ಕಣ್ಣಿರುತ್ತೆ, ಆ ಕಣ್ಣಿಗೆ ಪೆಟ್ಟಾಗಬಾರ್ದು. ಆ ರೀತಿಯಾಗಿ ನಾವು ಇಲ್ಲಿ ಮೇಲ್ಮೇಲ್ಗಡೆನೆ ಕಟ್ ಮಾಡಬೇಕು. ಹಾಗೆ ಕೂಡ ಈ ಗೆಲ್ಲನ್ನು ನಾವು ಏನು ಚೂಸ್ ಮಾಡ್ತೇವೆ ಅದರಲ್ಲೂ ಕೂಡ ಕೆಲವು ಅಂಶಗಳನ್ನು ನಾವು ಗಮನದಲ್ಲಿ ಇಟ್ಕೊಂಡು ಚೂಸ್ ಮಾಡ್ಕೊಳ್ಬೇಕು. ಅದೇನಪ್ಪ ಅಂತ ಹೇಳಿದ್ರೆ, ಫಸ್ಟಿಗೆ ಇದರ ಒಂದು ಸೆಲೆಕ್ಷನ್ ಹೇಗಿರಬೇಕಂತ ಹೇಳಿದ್ದೇನೆ. ಎಲ್ಲ ಎಲೆಗಳು ಕಾಪರ್ ಬಣ್ಣದಲ್ಲಿ ಇರಬೇಕು, ಏನು ಹಿತ್ತಾಳೆ ಬಣ್ಣದಲ್ಲಿ ಇರಬೇಕು, ತಾಮ್ರ ಬಣ್ಣ ಅಂತ ಹೇಳ್ತೇವಲ್ಲ ಆ ಬಣ್ಣದಲ್ಲಿ ಇರಬೇಕು. ಒಂದು ಎಲೆ ಕೂಡ ಹಸಿರು ಬಣ್ಣದಲ್ಲಿ ಇರಬಾರ್ದು. ಇದರ ಒಂದು ಸೆಲೆಕ್ಷನ್ ಆಯಿತು. ಇದಕ್ಕೆ ಮತ್ತೆ ಜಾಸ್ತಿ ಬೇರೆ ಇದ್ರೂ ಕೂಡ ನೀವು ಕಟ್ ಮಾಡ್ಕೊಂಡು ತೆಗಿಬೋದು, ಏನು ಪ್ರಾಬ್ಲಮ್ ಆಗೋದಿಲ್ಲ. ಇಲ್ಲಿ ನೋಡಿ, ಈ ಒಂದು ಗೆಲ್ಲು ಈ ರೀತಿಯಾಗಿ ನಮ್ಮ ಗೆಲ್ಲಿದೆ. ಈ ಗೆಲ್ಲು ನೋಡಿ, ಇಲ್ಲಿ ನೋಡಿ ಈ ರೀತಿಯಾಗಿ ಸ್ಟಾರ್ ಥರ ಕಾಣಿಸುತ್ತೆ ನಿಮಗೆ. ನೋಡಿ, ಸ್ಟಾರ್ ಥರ ಕಾಣಿಸುತ್ತೆ. ಈ ಸ್ಟಾರ್ ಇರಬೇಕು. ಒಂದು ವೇಳೆ ಇಲ್ಲಿ ಸ್ಟಾರ್ ಇಲ್ಲ, ಮುರಿದು ಹೋಗಿದೆ ಅಂತ ಹೇಳಿದರೆ ಆ ಗೆಲ್ಲು ತಗೊಳ್ಬಾರ್ದು. ಅಥವಾ ಈ ರೀತಿ ಕಟ್ಟಾಗಿದೆ ಇಲ್ಲಿ ಅಂತ ಹೇಳಿದ್ರು ಈ ಗೆಲ್ಲನ್ನು ತಗೊಳ್ಬಾರ್ದು, ಈ ಸ್ಟಾಕನ್ನು ತಗೊಳ್ಬಾರ್ದು ನೀವು. ಇದಕ್ಕೆ ನೋಡಿ ಇಲ್ಲಿ ಸ್ಟಾರ್ ಥರ ಕಾಣಿಸುತ್ತೆ ಇಲ್ಲಿ ಒಳಗಡೆ. ಸೊ ಈ ಒಂದು ಸ್ಟಾಕನ್ನು ನಾನು ಚೂಸ್ ಮಾಡ್ಕೊಂಡಿದ್ದೇನೆ. ಇವಾಗ ನೋಡಿ, ಇದ್ರ ಸೈಜು ಇದ್ರ ಸೈಜು ಸೇಮ್ ಇದೆ. ಸೇಮ್ ಇಲ್ದಿದ್ರೂ ಕೂಡ ನಡೆಯುತ್ತೆ. ಸೇಮ್ ಇಲ್ದಿದ್ರೆ ಏನು ಮಾಡಬೇಕಂತ ನಿಮಗೆ ಹೇಳ್ತೇನೆ. ಇವಾಗ ನೋಡಿ, ಇದನ್ನು ನಾನು ತೆಕ್ಕೊಳ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ನಂಗೆ ಅಲ್ಲಿ ಕಸಿ ಮಾಡಲಿಕ್ಕೆ ಜಾಗ ಸಾಲ್ತಾ ಇಲ್ಲ. ಸೊ ಹಾಗಾಗಿ ಇದನ್ನು ತೆಕ್ಕೊಳ್ತಾ ಇದ್ದೇನೆ, ಏನೂ ಪ್ರಾಬ್ಲಮ್ ಇಲ್ಲ. ಮತ್ತು ಈ ಒಂದು ಕಸಿ ಮಾಡೋದ್ರಿಂದ ಇಲ್ಲಿ ಕೆಳಗಡೆ ಯಾವುದೇ ಚಿಗುರು ಬರುವಂಥ ಚಾನ್ಸಸ್ ಇರೋದಿಲ್ಲ. ಸೊ ಹಾಗಾಗಿ ಸಕ್ಸಸ್ ರೇಟು ಫುಲ್ ಜಾಸ್ತಿ ಇರುತ್ತೆ. ಎಲ್ಲ ಪೋಷಕಾಂಶಗಳು ಡೈರೆಕ್ಟ್ ಇದಕ್ಕೆ ಬಂದುಬಿಡುತ್ತೆ. ಇವಾಗ ನೋಡಿ, ಈ ಗೆಲ್ಲನ್ನು ಕನಿಷ್ಠ ಅಂದರೂ ಕೂಡ 2 ಇಂಚಿನವರೆಗೆ ನಾವು ಸೀಳ್ಕೊಳ್ಬೇಕು. ಅದಕ್ಕಿಂತ ಕಡಿಮೆ ಸೀಳಿದರೆ ಸಕ್ಸಸ್ ರೇಟು ಕಡಿಮೆ ಆಗುತ್ತೆ. ನಾನು ನಿಮಗೆ ಹೇಳಿದ್ದೇನೆ, 2 ಇಂಚಿಗಿಂತ ಜಾಸ್ತಿನೇ ನೀವು ಸೀಳ್ಕೊಂಡ್ರು ಇನ್ನೂ ಉತ್ತಮ. ನೋಡಿ, ಇವಾಗ ನೋಡಿ, ಇಲ್ಲಿ ನಾನು ಸೀಳ್ಕೊಳ್ತೇನೆ. ಅಳೆದು ನೋಡ್ಕೊಂಡು ಸೀಳ್ತೇನೆ. ನೋಡಿ, ಇಷ್ಟಿಷ್ಟಾಗುತ್ತೆ 2-2 ಇಂಚ್ ಅಂತ ಹೇಳಿದರೆ. ನೋಡಿ, ಇಲ್ಲಿಲ್ಲಿವರೆಗೆ ನಾನು ಸೀಳ್ತೇನೆ. ಇದನ್ನು ಜೋಪಾನವಾಗಿ ಸೀಳಬೇಕು.
ನೋಡಿ, ಎರಡು ಕಡೆ ನಾನು ಸೀಳ್ಕೊಂಡಾಗಿದೆ. ಇಲ್ಲಿ ತುದಿ ಶಾರ್ಪ್ ಇರಬೇಕು ನೋಡಿ, ಈ ರೀತಿ ತುದಿ ಶಾರ್ಪ್ ಇರಬೇಕು. ಇಲ್ಲಿ ಮೂರು ಪದರಗಳು ಕಾಣಿಸುತ್ತೆ ನೋಡಿ. ಒಂದು ಚರ್ಮ ಕಾಣಿಸುತ್ತೆ, ಒಂದು ಟೊಂಗೆ ಕಾಣಿಸುತ್ತೆ, ಒಂದು ಇದರ ಮಧ್ಯದಲ್ಲಿರುವಂಥ ಒಂದು ಸ್ಪಂಜ್ ರೀತಿಯ ಒಂದು ಇದು ಕಾಣಿಸುತ್ತೆ. ಈ ಮೂರು ಕಾಣಬೇಕು ನೋಡಿ. ಇವಾಗ ಏನು ಮಾಡ್ತೇನೆ ಅಂತ ಹೇಳಿದರೆ, ಏನು ಕಷ್ಟ ಇಲ್ಲ, ಜಸ್ಟು ಇದರ ಒಳಗಡೆ ನಾನು ಸೇರಿಸ್ತೇನೆ. ನೋಡಿ, ಇದರೊಳಗೆ ಜಸ್ಟ್ ಸೇರಿಸ್ತೇನೆ. ಇಲ್ಲಿ ಏನು ಮಾಡಿದೆ ಅಂತ ಹೇಳಿದರೆ, ಈ ಎರಡು ಕಡೆಯ ಸ್ಕಿನ್ನು ಸ್ಕಿನ್ ಟು ಸ್ಕಿನ್ ಟಚ್ ಆಗಿದೆ ನೋಡಿ. ಇಲ್ಲಿ ಕೂಡ ಸ್ಕಿನ್ ಟು ಸ್ಕಿನ್ ಟಚ್ ಆಗ್ತಾ ಇದೆ ನೋಡಿ. ಇಲ್ಲಿ ಸ್ಕಿನ್ ಟು ಸ್ಕಿನ್ ಟಚ್ ಆಗ್ತಾ ಇದೆ ಈ ಸೈಡು. ಹಾಗೆ ಕೂಡ ಈ ಸೈಡು ಕೂಡ ಸ್ಕಿನ್ ಟು ಸ್ಕಿನ್ ಟಚ್ ಆಗ್ತಾ ಇದೆ. ಕೆಲವೊಂದ್ಸಲ ಏನಾಗುತ್ತೆ, ಇದು ದಪ್ಪ ಇರುತ್ತೆ, ಇದು ತೆಳ್ಳಗಿರುತ್ತೆ, ಅಥವಾ ಇದು ದಪ್ಪ ಇರುತ್ತೆ, ಇದು ತೆಳ್ಳಗಿರುತ್ತೆ. ಅವಾಗ ಏನು ಮಾಡ್ಬೇಕಂತ ಹೇಳಿದ್ರೆ, ಯಾವುದೇ ಒಂದು ಸೈಡಿನ ಸ್ಕಿನ್ ಟು ಸ್ಕಿನ್ ಟಚ್ ಆದರೆ ಅಡ್ಡಿಲ್ಲ. ಈ ಸೈಡಿಂದ ಅಥವಾ ಈ ಸೈಡಿಂದ ಸ್ಕಿನ್ ಸ್ಕಿನ್ ಟಚ್ ಆದರೆ ಅಡ್ಡಿಲ್ಲ. ನೋಡಿ, ಇವಾಗ ಇಷ್ಟು ಮುಗೀತು. ನೋಡಿ, ಇಲ್ಲಿ ಇವಾಗ ಎರಡು ಸ್ಕಿನ್ ಟು ಸ್ಕಿನ್ ಟಚ್ ಆಗಿದ್ದಾವೆ. ಇವಾಗ ಏನು ಮಾಡ್ತೇನೆ ಅಂತ ಹೇಳಿದ್ರೆ, ಈ ಒಂದು ಏನು ಸ್ಟ್ರಿಪ್ ಇದೆ, ನಂದು ಕಟ್ಟುವಂಥ ಸ್ಟ್ರಿಪ್ ಇದೆ. ಈ ಸ್ಟ್ರಿಪ್ಪನ್ನು ನೋಡಿ ಯಾವ ರೀತಿ ಕಟ್ತೇನೆ. ಜಸ್ಟ್ ಸ್ಟಾರ್ಟಿಂಗಲ್ಲಿ ಈ ರೀತಿ ಹಿಡ್ಕೊಂಡು ಒಂದ್ಸಲ ಸುತ್ತ ಬಿಡ್ತೇನೆ. ಅವಾಗ ಏನಾಯಿತು, ಇಲ್ಲಿ ಲಾಕ್ ಆಗಿಬಿಡ್ತು ನೋಡಿ, ಇಲ್ಲಿ ಲಾಕ್ ಆಗಿಬಿಡ್ತು. ಅದ್ರ ನಂತರ ಸ್ಲೋಲಿ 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 ಇದು ಸುತ್ಕೊಂತ ಹೋಗೋದು, ಮುಗೀತು. ನೋಡಿ, ಈ ಕಸಿ ಸಕ್ಸಸ್ ಆಗಿದೆ ನಮ್ಮದು. ನೋಡಿ ವೀಕ್ಷಕರೇ, ನಾನು ಇವಾಗ ಇದನ್ನು ಸುತ್ತಾಗಿದೆ. ಇವಾಗ ಹೊಸಬರು ಕಸಿ ಮಾಡುವಾಗ ಏನ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಇಲ್ಲಿ ಸುತ್ತಾ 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 ಹೋದಂಗೆ ಇದೆರಡು ಕೂಡ ಸರ್ಕೊಂಡು ಬಿಡುತ್ತೆ, ಇದು ಇದು ಬೇರೆ ಬೇರೆ ಆಗ್ಬಿಡುತ್ತೆ. ಅವಾಗ ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಇಲ್ಲಿ ಫೈನಲ್ ಹಂತದವರೆಗೆ ಬಂದಾವಾಗ ಜಸ್ಟ್ ಇದನ್ನು ಸರ್ಸ್ಕೊಂಡು ಮತ್ತೆ ಸ್ಕಿನ್ ಟು ಸ್ಕಿನ್ ಟಚ್ ಮಾಡಿಸ್ಕೊಟ್ರೆ ಮುಗೀತು, ಈ ಕಸಿ ಸಕ್ಸಸ್ಫುಲ್ ಆಗುತ್ತೆ. ಇವಾಗ ಕಸಿ ಮಾಡುವಂಥ ಒಂದು ಹಂತ ಆಗಿದೆ. ಇವಾಗ ಇದನ್ನು ನೆಡುವಂಥ ಕವರಲ್ಲಿ ಹಾಕುವಂಥ ಒಂದು ಪ್ರೊಸೆಸ್ ತೋರಿಸ್ತೇನೆ ನೋಡಿ. ಇದು ನಾರ್ಮಲ್ ಮಣ್ಣು. ಈ ಮಣ್ಣನ್ನು ಇದರಲ್ಲಿ ನಾನು ಸ್ವಲ್ಪ ಮಣ್ಣು ಹಾಕ್ತೇನೆ ಕವರಲ್ಲಿ. ಕವರೇ ಬೇಕಂತ ಇಲ್ಲ, ಯೂಸ್ ಆ್ಯಂಡ್ ಥ್ರೋ ಏನು ಕಪ್ ಇರುತ್ತೆ ನೀರು ಕುಡಿಯುವಂಥದ್ದು ಪ್ಲಾಸ್ಟಿಕ್ಕಿಂದು, ಅದರಲ್ಲೂ ಕೂಡ ಹಾಕಿದ್ರು ಕೂಡ ಆಗುತ್ತೆ. ಬೇಗನೆ ಇದನ್ನು ನಾಟಿ ಮಾಡಲಿಕ್ಕೆ ರೆಡಿ ಆಗುತ್ತಿದ್ದು. ಇವಾಗ ಏನು ಮಾಡಬೇಕು, ಇದನ್ನು ಜಸ್ಟ್ ಡೈರೆಕ್ಟ್ ಜಸ್ಟ್ ಇದರಲ್ಲಿ ಇಡಬೇಕು, ಒತ್ತಬಾರ್ದು. ಇಲ್ಲಿ ಒತ್ತಿದ್ರೆ ಇದು ಇಲ್ಲಿ ಡ್ಯಾಮೇಜ್ ಆಗಬಾರ್ದು, ಒತ್ತಿದ್ರೆ ಡ್ಯಾಮೇಜ್ ಆಗಿಬಿಡುತ್ತೆ. ಇವಾಗ ಏನು ಮಾಡ್ಬೇಕಂತ ಹೇಳಿದ್ರೆ, ಮೇಲ್ಗಡೆಯಿಂದ ಸ್ವಲ್ಪ ಮಣ್ಣು ಹಾಕಿ ಸೈಡಿಗೂ ಕೂಡ ಮಣ್ಣು ಹಾಕಬೇಕು. ಇಲ್ಲಿ ಮಧ್ಯದಲ್ಲಿ ಒತ್ತಬಾರ್ದು, ಸೈಡಿಗೆ ಒತ್ತಿ ಇಲ್ಲಿ ಫಿಟ್ಟಿಂಗ್ ಮಾಡಿಬಿಡ್ಬೇಕು ಈ ರೀತಿಯಾಗಿ. ನೋಡಿ, ಈ ರೀತಿಯಾಗಿ ಸೈಡಿಗೆ ಮಣ್ಣು ಹಾಕಿ ಒತ್ತಿ ಬಿಡ್ಬೇಕು ಈ ರೀತಿ.
ನೋಡಿ, ಸಕ್ಸಸ್ ಆಯಿತು. ಇವಾಗ ಇದನ್ನು ಸ್ಟೋರ್ ಮಾಡೋದು ಹೇಗೆ, ಇಡೋದು ಹೇಗಪ್ಪ ಅಂತ ಹೇಳಿದ್ರೆ, ಇದಕ್ಕೆ ಯಾವುದೇ poly house, green shade net ಯಾವುದೇ ಒಂದು ಒಳಗಡೆ ಇಡುವಂಥ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ಇದನ್ನು ಓಪನಲ್ಲಿ ಹೀಗೆ ಇಟ್ಟು ನೋಡ್ಕೊಳ್ಳುವಂಥದ್ದು. ನೋಡಿ ವೀಕ್ಷಕರೇ, ತುಂಬ ಈಸಿಲಿ ಎಲ್ಲರೂ ಮಾಡ್ಬೋದು. ಹೊಸಬರು ಮಾಡಿದ್ರು ಕೂಡ 90% ಸಕ್ಸಸ್ ಆಗುತ್ತೆ. ನನ್ನ ಮಾತು ಕೇಳಿ ಈ ಒಂದು ಕಸಿಯನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ. ಇದನ್ನು ಸಕ್ಸಸ್ ಆಗಿಲ್ಲ ಅಂತ ಹೇಳಿದರೆ ನನಗೆ ನೀವು ಹೇಳಿ. ನೋಡಿದ್ರಲ್ಲ ವೀಕ್ಷಕರೇ, ಏನು ಕಾಪರ್ ಲೀಫ್ ಅಥವಾ ಓಟೆ ಕಸಿಯನ್ನು ಯಾವ ರೀತಿಯಾಗಿ ಈಸಿಲಿ ಮಾಡ್ಬೋದಂತ ಇವತ್ತಿನ ಸಂಚಿಕೆಯಲ್ಲಿ ನೀವು ನೋಡಿದ್ದೀರಾ. ಮುಂದಿನ ಸಂಚಿಕೆಯಲ್ಲಿ ಈ ಎರಡು ಕಾಪರ್ ಲೀಫಿನ ಒಂದು ಗಿಡ ಇರುತ್ತೆ. ಆ ಎರಡು ಗಿಡವನ್ನು ಈ ರೀತಿಯಾಗಿ ಜಾಯಿಂಟ್ ಮಾಡಿ ಮೇಲ್ಗಡೆಯಿಂದ ಒಂದದಕ್ಕೆ ಮತ್ತೊಂದು ಬೇರೆ ಹೆಣೆಯನ್ನು ಹೇಗೆ ಕಸಿ ಮಾಡಬೇಕಪ್ಪ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ಹೇಳ್ತಾನೆ ವೀಕ್ಷಕರೇ. ಹಾಗಾದರೆ ಇವತ್ತಿನ ಸಂಚಿಕೆ ಹೇಗನ್ನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ ವೀಕ್ಷಕರೇ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾರೆ, ಖುಷಿಯಾಗಿರಿ. Take care, bye.